ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ MS Raviprakash, SSIT ಪ್ರಾಂಶುಪಾಲ ಮಾತಾಡ್ತಾ ಇದ್ದೀನಿ. ಬರುವ ಶನಿವಾರ 9ನೇ ತಾರೀಕು August 2025 Shri Siddhartha Institute of Technology, Siddhartha ತಾಂತ್ರಿಕ ಮಹಾಲಯ, Siddhartha Academy of Higher Education University ಅಡಿಯಲ್ಲಿ ಬರ್ತಕ್ಕಂತಹ SSIT ಪ್ರಾಂಗಣದಲ್ಲಿ ಹೊಸದಾಗಿ ನೂತನವಾಗಿ ಪ್ರಾರಂಭಿಸಿರ್ತಕ್ಕಂತಹ Centre of Excellence cyber security ಅನ್ನತಕ್ಕಂತಹ ಒಂದು ವಿಶೇಷ ವಿಷಯದ ಬಗ್ಗೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಹೇಳಿ ಒಂದು ನೂತನವಾದ ಕಟ್ಟಡವನ್ನು ಅವತ್ತಿನ ದಿವಸ ಪ್ರಾರಂಭೋತ್ಸವ ಆಗ್ತಾ ಇದೆ. ಇದು ನಮ್ಮ ಜೀವನದಲ್ಲಿ ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯವಾದಂತಹ ಒಂದು ಅಂಗ. ಎಲ್ರಿಗೂ ಗೊತ್ತಿರೋ ಹಾಗೆ ಈಗ ಸೈಬರ್ ಸೆಕ್ಯೂರಿಟಿ ವಿಷಯದಲ್ಲಿ ಎಲ್ಲರಿಗೂ ಕೂಡ ಬಹಳ ಅತ್ಯುತ್ತಮವಾದ ವಿಷಯ. ಇದರ ಬಗ್ಗೆ ಸೈಬರ್ ಹ್ಯಾಕರ್ಸ್ನ ಹೇಗೆ ತಡೆಯೋದು ಅನ್ನೋದ್ರ ಬಗ್ಗೆ ಎಲ್ಲ ಅಧ್ಯಯನ ನಡೀತಾ ಇದೆ ಪ್ರಪಂಚದಾದ್ಯಂತ. ಈ ವಿಷಯದಲ್ಲಿ ಸಂಬಂಧಪಟ್ಟವರಿಗೆಲ್ಲರಿಗೂ ಅನುಕೂಲವಾಗುವ ಹಾಗೆ ಸೈಬರ್ ಸೆಕ್ಯೂರಿಟಿ ವಿಷಯದಲ್ಲಿ ಪರಿಣಿತ ವಿದ್ಯಾರ್ಥಿಗಳನ್ನು ತಯಾರು ಮಾಡೋದಕ್ಕೋಸ್ಕರ ಹಾಗೂ ಸುತ್ತಮುತ್ತ ಇರತಕ್ಕಂತಹ ಸೈಬರ್ ಸೆಕ್ಯೂರಿಟಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುವ ಸದುದ್ದೇಶದಿಂದ ಸುಮಾರು 5 ಕೋಟಿ ವೆಚ್ಚದಲ್ಲಿ ಈ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದನ್ನು ನಮ್ಮ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಬೆಳಗ್ಗೆ 10 ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಲಿದ್ದಾರೆ. ಇದು ಉದ್ಘಾಟನೆಯಾದ ನಂತರ ಜನರ ಸೇವೆಗೆ ತೆರವಾಗಲಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಇನ್ನಿತರ ಇದೇ ತರಹದ ಸೈಬರ್ ಪ್ರಾಬ್ಲಮ್ಸ್ ಎಕ್ಸ್ಪೆಕ್ಟೆಡ್ ಎಲ್ಲೆಲ್ಲಿರುತ್ತೆ, ಎಲ್ಲೆಲ್ಲಿ ಇದನ್ನು ನಿರೀಕ್ಷೆ ಮಾಡ್ತೀವಿ ಸೈಬರ್ ಪ್ರಾಬ್ಲಮ್ಸ್ ಬರುವಂಥದ್ದು, ಅಲ್ಲೆಲ್ಲ ಎಲ್ಲ ಮಟ್ಟದಲ್ಲಿಯೂ ಕೂಡ ಸಹಾಯ ಆಗುವಂತಹ ರೀತಿಯಲ್ಲಿ ಈ ಒಂದು ಲ್ಯಾಬ್ನಲ್ಲಿ ಕಾರ್ಯಕ್ರಮಗಳು, ಚಟುವಟಿಕೆಗಳು ನಡೆಯುತ್ತವೆ. ನುರಿತ ಅಧ್ಯಾಪಕರು, ನುರಿತ ಟೆಕ್ನಿಷಿಯನ್ಸ್ ಎಲ್ಲ ಇಲ್ಲಿ ನಾವು ನೋಂದಣಿ ಮಾಡಿಕೊಂಡಿದ್ದೀವಿ. ಅವರ ಎಲ್ಲರ ಸಹಕಾರದಿಂದ ಈ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಖಂಡಿತವಾಗಿಯೂ ನಮ್ಮ ತುಮಕೂರಿನ ವಿದ್ಯಾರ್ಥಿಗಳಿಗೆ, ಜನತೆಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಸರ್ಕಾರಿ ಸರ್ಕಾರೇತರ ಸಂಸ್ಥೆಗಳಿಗೆ ಬಹಳ ಅನುಕೂಲ ಆಗೋದರಲ್ಲಿ ಸಂಶಯ ಇಲ್ಲ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಪರೇಟ್ ಮಾಡ್ತೀವಿ, ಯಾವ ರೀತಿ ಪಬ್ಲಿಕ್ಗೆ ರಿಲೀಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇನ್ನಷ್ಟು ವಿವರವಾದಂಥ ವಿಷಯಗಳನ್ನು ನಾವು ತಿಳಿಸಲಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಂತಹ ಹಾಗೂ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂತಹ ಪ್ರೊಫೆಸರ್ ಆಫ್ ಪ್ರಾಕ್ಟೀಸ್ ಅಂತ ಏನು ಹೇಳ್ತೀವಿ, ಎಮರಿಟಸ್ ಪ್ರೊಫೆಸರ್, ಇವರು FIU University, Florida International University, USA ಅಲ್ಲಿ ನುರಿತ ಪ್ರಾಧ್ಯಾಪಕರು, senior professor and emeritus professor Shri Seetharama Iyengar ಅಂಥೇಳಿ, SS Iyengar ಅಂತ ಬಹಳ ಪ್ರಪಂಚದಾದ್ಯಂತ ಹೆಸರು ಮಾಡಿರ್ತಕ್ಕಂತಹ ಇಂಜಿನಿಯರ್ ಮತ್ತು ಪ್ರೊಫೆಸರ್ ಅವರು ಬಂದು ಈ ಒಂದು ಉದ್ಘಾಟನಾ ಭಾಷಣವನ್ನು ಮಾಡಲಿದ್ದಾರೆ. ಇದರ ಜೊತೆಗೆ ನಮ್ಮ ಸಾಹೆಯಲ್ಲಿರ್ತಕ್ಕಂತಹ Vice Chancellor Doctor Lingegowda, Ashok Mehta Registrar, Gurushankar the Control of Examination, ಅಲ್ಲದೆ ಎಲ್ಲ ಕಾಲೇಜಿನ ಪ್ರಾಂಶುಪಾಲರುಗಳು, ನಮ್ಮ ಕಾಲೇಜಿನ ವಿಭಾಗದ ಮುಖ್ಯಸ್ಥರುಗಳು, ಡೀನ್ಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದೊಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ಆಗೋದರಲ್ಲಿ ಸಂಶಯ ಇಲ್ಲ. ಈ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂತಹ ಒಂದು ಏನು PG block ಅಂತ ಏನಿದ್ದೀವಿ, ಅದರಲ್ಲಿ ಇನ್ನೊಂದು ಮಹಡಿಯನ್ನು ಕಟ್ಟಿದ್ದಾರೆ, ಕಟ್ಟಡವನ್ನು ನೂತನವಾಗಿ. ಸುಮಾರು 20 ಸುಸಜ್ಜಿತ ತರಗತಿಗಳು, ಕ್ಲಾಸ್ ರೂಮ್ಸ್ ಅದರಲ್ಲಿ ಇರ್ತಾ ಇದೆ. ಹಾಗಾಗಿ ಫೆಸಿಲಿಟೀಸ್ ಇನ್ನಷ್ಟು ಮಗದಷ್ಟು ಹೆಚ್ಚಾಗ್ತಾ ಇದೆ ಅಂತಕ್ಕಂಥ ಬಹಳ ಸಂತೋಷ. ಈ ಸಂದರ್ಭದಲ್ಲಿ ನಮ್ಮ ಚಾನ್ಸಲರ್ ಆದಂತಹ ಶ್ರೀಯುತ ಡಾಕ್ಟರ್ ಪರಮೇಶ್ವರ್ ಅವರಿಗೆ ನಾನು ಆಭಾರ ವ್ಯಕ್ತಪಡಿಸ್ತಾ, ಅವರ ಸಹಕಾರದಿಂದ ನಮ್ಮ ಈ ಎಲ್ಲ ಸಂಸ್ಥೆಗಳು ಕೂಡ ಇನ್ನಷ್ಟು ಇನ್ನಷ್ಟು ಪ್ರಗತಿ ಪಥದಲ್ಲಿ ಸಾಗ್ತಾ ಇದ್ದಾವೆ. NAAC A+ grade ಬಂದಿರೋದಲ್ಲದೆ ಎಲ್ಲ NBA accreditation ಕೂಡ ನಮಗೆಲ್ಲ ಸಿಕ್ಕಿದೆ. ಇತ್ತೀಚೆಗೆ ಇಂಡಿಯಾ ರ್ಯಾಂಕಿಂಗ್ಸಲ್ಲಿ, the weak ರ್ಯಾಂಕಿಂಗ್ಸಲ್ಲಿ ನಾವು ಮುಂಚೂಣಿಯಲ್ಲಿದ್ದೇವೆ. ಇದರ ಜೊತೆಗೆ ನಮ್ಮಲ್ಲಿ ಪ್ಲೇಸ್ಮೆಂಟ್ ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ. ಅದರಿಂದಾಗಿ ಅಡ್ಮಿಷನ್ಸ್ ಕೂಡ 100ಕ್ಕೆ 100 ಭಾಗ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಕೂಡ ಆಗಮಿಸಿ ಅದನ್ನು ಸುಸೂತ್ರವಾಗಿ ನಡೆಯುವಂತೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ಎಲ್ರಿಗೂ ಆಹ್ವಾನ ಕೊಡ್ತಾ ಪ್ರಾರ್ಥಿಸ್ತೇನೆ. ನಮಸ್ಕಾರ.